ಹಸಿ ಬಟಾಣಿ ಸಾರು ತುಂಬ ಸಿಂಪಲ್ಲಾಗಿ ಹಾಗೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಮಾಡ್ಕೋಬೋದು ನೀವು. ಇದು ಹೋಟ್ಲು ಸ್ಟೈಲ್ ಅಂದರೆ ನೀವು ಯಾವ ರೀತಿ ಹೋಟ್ಲಲ್ಲಿ ತಿಂದಿರ್ತೀರ ಅದೇ ರೀತಿಯಾಗಿ ಮನೇಲಿ ಮಾಡ್ಕೋಬೋದು. ಬರೀ ಹೋಟ್ಲು ಸ್ಟೈಲ್ ಹೋಟ್ಲು ಸ್ಟೈಲ್ ಅಂತಲ್ಲ, ಜಸ್ಟ್ ಮಾಡಿ ನೋಡಿ, ನೀವು ನಿಜವಾಗ್ಲೂ ಇಷ್ಟಪಡ್ತೀರ. ಇದನ್ನು ಬೇಕಾದರೆ ನೀವು ಪೂರಿ ಜೊತೆ, ಚೋಲೆ ಜೊತೆ, ಅದೇ ಚೋಲೆ ಭಟೂರೆ ಅಂತಾರಲ್ಲ ಅದ್ರ ಜೊತೆ, ಚಪಾತಿ, ಮುದ್ದೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಒಂದು ಸರಿ ಮಾಡ್ಕೊಂಡು ತಿಂದರೆ ನೀವು ಮತ್ತೆ ಅಕಸ್ಮಾತ್ ನೀವು ಹಸಿ ಬಟಾಣಿ ತಂದರೆ ಅಥವಾ ನೀವು ಒಣ ಬಟಾಣಿ ತಂದು ಒಣಗಿಸ್ ಅದು ಅಂದರೆ ನೆನೆಸ್ಬಿಟ್ಟು ಕೂಡ ಮಾಡ್ಕೋಬೋದು. ಈ ರೀತಿ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಸಿಂಪಲ್ಲಾಗಿ ಮಾಡ್ಬೋದು. ಮತ್ತು ಇದನ್ನು ಪಾನಿಪುರಿ ಜೊತೆಗೆ ಬೇಕಾದ್ರೆ ಹಾಕ್ಕೋಬೋದು. ಅಂದರೆ ನೀವು ಸೇವ್ ಪುರಿ ಎಲ್ಲ ತಿಂತಿರಲ್ಲ, ಅದ್ರ ಜೊತೆಗೆ ಕೂಡ ನೀವು ತಿನ್ಕೋಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನಿಗೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಪ್ಯಾನಲ್ಲಿ ನಾನು ಜಸ್ಟ್ ಈಗ ನಾನು ರಸಗುಲ್ಲ ಕರೆದಿದ್ದೆ, ಅದರಿಂದ ಅದೇ ಪ್ಯಾನಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಚಕ್ಕೆ ಲವಂಗನ ಹಾಕ್ತಾಯಿದ್ದೀನಿ. ನಾನು ಇದನ್ನು ಮೂರು ಅಥವಾ ನಾಲ್ಕು ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಜಾಸ್ತಿ ಜನಕ್ಕೆ ಮಾಡ್ತೀರಾ ಅಂದರೆ ಎಣ್ಣೆ ಕ್ವಾಂಟಿಟಿ ಮತ್ತು ಮಸಾಲೆಗಳ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಂತರ ಚಕ್ಕೆ ಲವಂಗ ಆದಮೇಲೆ ಇಲ್ಲಿ ಒಂದು ಇಂಚಷ್ಟು ನಾನು ಶುಂಠಿನ ಸಿಪ್ಪೆ ತೆಗೆದಿದ್ದೀನಿ, ಅದನ್ನು ಹಾಕಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೂ ಬೆಳ್ಳುಳ್ಳಿ ಒಂದು ಸಣ್ಣ ಗಡ್ಡೆನ ಅದನ್ನು ಸಿಪ್ಪೆ ಸಮೇತ ಹಾಕ್ತಾಯಿದ್ದೀನಿ. ನಂತರ ಇಲ್ಲಿ ಸ್ವಲ್ಪ ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡ್ಕೊಳ್ಳಿ, ತುಂಬ ಇಷ್ಟ ಆಗುತ್ತೆ ನಿಮಗೆ ಕೂಡ. ಇಲ್ಲಿ ಬೇಯಿಸಿರುವಂಥದ್ದು ಹಾಕಬೇಕು ಅಂತಿಲ್ಲ, ಈ ಎಣ್ಣೆಯಲ್ಲೇ ನಾವು ಹಸಿದು ಹಾಕಿಬಿಟ್ರೆ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಕರಿಯುತ್ತೆ. ಅಂದರೆ ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ಸ್ವಲ್ಪ ವೈಟ್ ವೈಟ್ ಆಗಿಬಿಡುತ್ತೆ, ಚೆನ್ನಾಗಿರುತ್ತೆ. ಹಾಕಿ ನೋಡಿ ಒಂದ್ಸರಿ. ನಂತರ ಖಾರಕ್ಕೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಇಲ್ಲಿ ಅರಶಿನ ಪೌಡ್ರ್ ಹಾಕ್ತಾಯಿಲ್ಲ ನಾನು. ಇಲ್ಲಿ ಇಲ್ಲಿ ಅರಿಶಿನದ ಹಸಿ ತೊಗೊಂಡು ಹರಿಸಿ ಹಸಿ ಅರಿಶಿನ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಪರಿಮಳ ಕೊಡುತ್ತೆ. ಕೈಯಿಂದ ಹಿಂಗೆ ಮುಟ್ಟಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಕಲರ್ ಕೊಡೋ ಕೊಡ್ತಾ ಇದೆ. ನೀವು ಟ್ರೈ ಮಾಡಿ ನೋಡಿ, ಇಲ್ಲ ಅಂದರೆ ನೀವು ಅರಿಶಿನ ಪುಡಿನ ಹಾಕ್ಕೊಳ್ಳಿ. ನಂತರದಲ್ಲಿ ಒಂದು ಈರುಳ್ಳಿ ಗಡ್ಡೆನ ಇದನ್ನು ಕಟ್ ಮಾಡಿ ಹಾಕಿದ್ದೀನಿ. ಇದು ತುಂಬ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ನಂತರದಲ್ಲಿ ಜೊತೆಗೆ ಇಲ್ಲಿ ನಾನು ಒಂದು ಟೊಮೆಟೊನೂ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ರುಬ್ಬ ಐಟಮ್ ಆದ್ದರಿಂದ ದೊಡ್ಡ ಕಟ್ ಮಾಡಿದ್ರೂ ತೊಂದರೆ ಇಲ್ಲ. ಇವಾಗ ನೋಡಿ, ಇದನ್ನು ಕೂಡ ನಾನು ಜೊತೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಈಗ ಇದೆಲ್ಲನೂ ತುಂಬ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಎಲ್ಲ ತರಕಾರಿಗಳೆಲ್ಲ ಮೆತ್ತ ಮೆತ್ತಗಾಗಬೇಕು. ಇಲ್ಲಿ ನೋಡಿ, ಒಂದು ಐದು ನಿಮಿಷ ಮೇಲಾಗಿದೆ. ಈಗ ಈ ರೀತಿಯಾಗಿ ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗಿದೆ, ಹಸಿ ವಾಸನೆ ಹೋಗಿದೆ. ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ನೀವು ಕೊಬ್ಬರಿ ತುರಿದು ಕುಟ್ ಬೇಕಾದ್ರೆ ಹಾಕ್ಬೋದು, ಅಂದರೆ ತುರಿದು ಹಾಕ್ತಿರಲ್ಲ ಆ ರೀತಿ ಬೇಕಾದ್ರೆ ಹಾಕ್ಬೋದು, ಕಟ್ ಮಾಡಿ ಕೂಡ ಹಾಕ್ಕೋಬೋದು ನೋಡಿ. ನಂತರದಲ್ಲಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ನೋಡಿ. ಈ ಕೊಬ್ಬರಿ ಜಾಸ್ತಿ ಫ್ರೈ ಆಗಬೇಕು ಅಂತಿಲ್ಲ, ಜಸ್ಟ್ ಮಸಾಲೆ ಒಳಗೆ ಹಾಕಿದರೆ ಸಾಕಾಗುತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ಜೊತೆಗೆ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ದಂಟು ಸಮೇತನೇ ಹಾಕಿದ್ದೀನಿ. ದಂಟಿದ್ರೆ ತೊಂದರೆ ಇಲ್ಲ, ಯಾಕಂದರೆ ರುಬ್ಬೋದು ಚೆನ್ನಾಗಿ ರುಬ್ಬೋಗುತ್ತೆ.
ಇಲ್ಲಿ ನೋಡಿ, ಇಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಒಂದು ಹಿಡಿಯಷ್ಟು ಅಂದ್ಕೊಳ್ಳಿ. ಇದನ್ನು ಕೂಡ ಈಗ ನಾನು ಈ ಮಸಾಲೆ ಜೊತೆನೇ ಫ್ರೈ ಮಾಡ್ತೀನಿ. ಯಾಕಂದರೆ ಚೆನ್ನಾಗಿ ಫ್ರೈ ಆದರೆ ಕೂಡ ತುಂಬ ಮ ಗ್ರೇವಿ ನಿಮಗೆ ಪರಿಮಳ ಭರಿತವಾಗಿ ಬರುತ್ತೆ. ನಂತರ ಇದು ತಣ್ಣಗಾದ ಮೇಲೆ ನಾನು ರುಬ್ಬಿಟ್ಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕಿ ರುಬ್ಬಿಟ್ಕೊಳ್ಳಿ. ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಅಂದರೆ ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆ, ಅಥವಾ ನೀವು ಪ್ಯಾನಲ್ಲಿ ಮಾಡ್ತೀರಂದರೆ ಪ್ಯಾನಲ್ಲಿ ಮಾಡ್ಕೊಳ್ಳಿ. ಕುಕ್ಕರಿಗೆ ಸ್ವಲ್ಪ ಎಣ್ಣೆ, ನಂತರದಲ್ಲಿ ಸ್ವಲ್ಪ ಕಟ್ ಮಾಡಿದಂಥ ಈರುಳ್ಳಿ. ಇದೇನು ಫ್ರೈ ಆಗಬೇಕು ಅಂತಿಲ್ಲ, ಜಸ್ಟ್ ನಾವು ಎಣ್ಣೆಯಲ್ಲಿ ಹಾಕಿದ್ರೆ ಸಾಕಾಗುತ್ತೆ. ಇವಾಗ ನಾವು ಕಟ್ ಮಾಡಿರುವಂತಹ ಹಸಿ ಬಟಾಣಿ ಹಾಗೂ ಒಂದು ದೊಡ್ಡ ಆಲೂಗಡ್ಡೆ ನಾನು ಅದನ್ನು ಕೂಡ ಕಟ್ ಮಾಡಿಕೊಂಡಿದ್ದೇನೆ. ಈಗ ಈ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಮೇಲ್ಗಡೆ ಅಂದರೆ ಬಟಾಣಿ ಸಿಪ್ಪೆ ಇದೆಯಲ್ಲ, ಸ್ವಲ್ಪ ಸ್ವಲ್ಪ ವೈಟ್ ಆಗ್ತಾ ಬರಬೇಕು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಫ್ರೈ ಮಾಡಿಕೊಂಡ್ರೆ. ಡೈರೆಕ್ಟಾಗಿ ಕೂಡ ಹಾಕ್ಬೋದು, ಇಲ್ಲ ಅಂತಲ್ಲ. ಜಸ್ಟ್ ಈ ರೀತಿ ನೀವು ಒಂದು ಎರಡು ನಿಮಿಷ ಆದರೂ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ನೋಡಿ, ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ನೋಡಿ ಮೇಲಿನ ಸಿಪ್ಪೆ ಸ್ವಲ್ಪ ವೈಟ್ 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 ಆಗಿದೆ, ಅಂದರೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಿದೆ ಇದು. ಇವಾಗ ನಾವು ರುಬ್ಬಿರುವಂಥ ಮಸಾಲೆನ ಹಾಕ್ತೀನಿ ಇದಕ್ಕೆ. ಜಾಸ್ತಿ ತೆಳ್ಳಗೆ ರುಬ್ಕೊಂಡಿಲ್ಲ, ಒಂದು ಈ ಹದಕ್ಕೆ ರುಬ್ಕೊಂಡಿದ್ದೀನಿ. ನೋಡಿ, ಮಸಾಲೆ ನಾನು ಗ್ರೈಂಡರಲ್ಲಿ ರುಬ್ಬಿರೋದ್ರಿಂದ ತುಂಬ ತೆಳ್ಳಗೆ ಅಂದರೆ ನುಣ್ಣಗಾಗಿದೆ. ಈ ರೀತಿಯಾಗಿ ಮಸಾಲೆನ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿದ್ಮೇಲೆ ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ತಿಕ್ನೆಸ್ ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ನಾನು ಜಾಸ್ತಿ ತೆಳ್ಳ ಕೂಡ ಮಾಡ್ತಾಯಿಲ್ಲ ಇಲ್ಲಿ. ನೋಡಿ, ಇವಾಗ ತುಂಬ ಗಟ್ಟಿ ಆಯಿತು. ಸ್ವಲ್ಪ ಆಮೇಲೆ ನಂತರ ಸೀಟಿ ಹಾಕಿದ್ಮೇಲೂ, ವಿಸಲ್ ಹಾಕಿದ್ಮೇಲೂ ಇನ್ನೂ ಗಟ್ಟಿ ಅನಿಸ್ಬಿಡುತ್ತೆ. ಅದರಿಂದ ಸ್ವಲ್ಪ ಇಲ್ಲಿ ನೀರನ್ನ ಮಿಕ್ಸ್ ಮಾಡಿದ್ದೀನಿ. ಇವಾಗ ಒಂಚೂರು ಕ್ಲೀನ್ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕಾಗುತ್ತೆ. ನೋಡಿ, ಕ್ಲೀನಾಗಿ ಮಿಕ್ಸ್ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮತ್ತೆ ಇದಕ್ಕೆ ಮೇಲಿಂದ ಕೊತ್ತಂಬರಿ ಸೊಪ್ಪೇನು ಹಾಕಬೇಕು ಅಂತಿಲ್ಲ, ಇಷ್ಟೇ ಇಷ್ಟಾದರೂ ಸಾಕು. ಒಂದು ಹದಿನೈದು ನಿಮಿಷದ ಒಳಗೆ ನೀವು ಈ ರೀತಿ ಬಟಾಣಿ ಒಂದು ಸಾರನ್ನ ರೆಡಿ ಮಾಡ್ಕೋಬೋದು, ಸಾಂಬಾರು ರೆಡಿ ಮಾಡ್ಕೋಬೋದು. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಮೂರು ವಿಸಲ್ನ ಹಾಕಿಸ್ಕೊಂಬರೋಣ. ನೋಡಿ, ಮೂರು ವಿಸಲ್ ಆಗಿದೆ. ಈಗ ನೋಡಿ, ಎಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಮೇಲಿತ್ಕೊಂಡಿದೆ. ಈ ರೀತಿ ಬಂದುಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ನಮಗೆ ಮಸಾಲೆ ಗ್ರೇವಿ. ನೋಡಿ, ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ಒಂದು ಪ್ಲೇಟಿಗೆ ಕೂಡ ನಿಮ್ಗೆ ಹಾಕಿ ತೋರಿಸ್ತೀನಿ. ನಾನು ಬೆಳಗ್ಗೆನೇ ಮಾಡಿದ್ದೀನಿ ಇದನ್ನು, ಜಸ್ಟ್ ಏನು ಅನ್ನ ಏನೂ ಮಾಡಿಲ್ಲ ನಾನು. ಅದರಿಂದ ಜಸ್ಟ್ ನಾನು ನಿಮಗೆ ಒಂದು ಹಸಿ ಬಟಾಣಿ ಗ್ರೇವಿನ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ತುಂಬ ಇಷ್ಟಪಟ್ಟು ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಇದನ್ನು ಜಸ್ಟ್ ನೀವು ಚಾಟ್ ಥರನೂ ತಿನ್ಬೋದು. ಅಂದರೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು, ಹಸಿ ಈರುಳ್ಳಿ, ಟೊಮೆಟೊ, ಶೇವ ಎಲ್ಲ ಉದುರಿಸ್ಕೊಂಡು ಬೇಕಾದ್ರೆ ತಿನ್ಕೋಬೋದು. ನಮ್ಮ ಚಾನಲ್ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.